ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ನನ್ನ ಎಲ್ಲ ಸುದ್ದಿಮನೆ ಡಿಜಿಟಲ್ ಮೀಡಿಯಾದ ವೀಕ್ಷಕರಿಗೆ ಹಾಗೂ ನನ್ನ ಸಾಗರದ ಜನತೆಗೆ ನಮಸ್ಕಾರಗಳು. ಸಾಗರದ ಹಿರಿಯ ಪತ್ರಕರ್ತ ಉಮೇಶ್ ಮೊಗವೀರ್, ಸುದ್ದಿ ಸಾಗರದ ಸಂಸ್ಥಾಪಕ, ನಿನ್ನೆ ದಿನ ಶುಕ್ರವಾರ ರಾತ್ರಿ ದಿಢೀರನೆ ಅವರ ಆರೋಗ್ಯವನ್ನು ಹದಗೆಟ್ಟಿದ್ದು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸರ್ಕಾರಿ ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗದ ಮೇಗನ್ ಆಸ್ಪತ್ರೆಗೆ ರವಾನಿಸಿದರು. ನಂತರ ಉಮೇಶ್ ಮಗ್ವೀರ್ ಅವರಿಗೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದು, ಉಮೇಶ್ ಮಗ್ವೀರ್ ಅವರ ಮೆದುಳು ನಿಷ್ಕ್ರಿಯಗೊಂಡಿತ್ತು. ನಂತರ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಇಂದು ಉಮೇಶ್ ಮಗವೀರವರ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಉಮೇಶ್ ಮಗ್ವೀರವರ ಮೆದುಳು ನಿಷ್ಕ್ರಿಯಗೊಂಡಿದ್ದು ಬ್ರೈನ್ ಡ್ಯಾಮೇಜ್ ಕಾಯಿಲೆಗೆ ತುತ್ತಾಗಿದ್ದಾರೆ. ನಮ್ಮ ಸಾಗರದ ಜನತೆ ಯಾರೇ ಕಷ್ಟದಲ್ಲೂ ಬಂದರೂ ಸಹಕಾರ ಮಾಡುತ್ತಾರೆ ಎಂಬ ಉದ್ದೇಶ ಇಟ್ಟುಕೊಂಡು ಈ ವರದಿ ಮಾಡುತ್ತಿದ್ದೇನೆ. ಉಮೇಶ್ ಮಗ್ವೀರವರಿಗೆ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಉಮೇಶ್ ಮಗ್ವೀರ್ ಇವತ್ತು ಕಷ್ಟದಲ್ಲಿದ್ದಾರೆ. ನಾವು ಎಲ್ಲರೂ ಸೇರಿಕೊಂಡು ಉಮೇಶ್ ಮಗ್ವೀರವರ ಕುಟುಂಬಕ್ಕೆ ನಮ್ಮ ಕೈಯಲಾದ ಸಹಕಾರ ಮಾಡುವ ಮೂಲಕ ಅವರ ಕುಟುಂಬಕ್ಕೆ ಸಹಕಾರ ನೀಡೋಣ. ಈ ವಿಡಿಯೋದಲ್ಲಿ ಕಾಣಿಸುತ್ತಿರುವ QR code ಬ್ಯಾಂಕಿನ QR code ಹಾಗೂ ಉಮೇಶ್ ಮಗ್ವೀರ್ರವರ ಧರ್ಮಪತ್ನಿಯ ಅಕೌಂಟ್ ಡೀಟೇಲ್ಸ್ ನೀಡಲಾಗಿದೆ. ನಿಮ್ಮ ಕೈಯಲ್ಲಾದಷ್ಟು ಸಹಕಾರ ನೀಡುವ ಮೂಲಕ ಉಮೇಶ್ ಮಗ್ವೀರವರ ಕುಟುಂಬಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ನಾವೆಲ್ಲರೂ ಹೇಳೋಣ, ಉಮೇಶ್ ಮಗ್ವೀರ್, ನಾವು ನಿಮ್ಮ ಜೊತೆಗೆ ಇದ್ದೀವಿ ಎಂದು. ನಮ್ಮ ಸಾಗರದ ಜನತೆ ಯಾರೇ ಕಷ್ಟದಲ್ಲೂ ಬಂದರೂ ಇಲ್ಲ ಎಂದು ಹೇಳಲ್ಲ. ಜಾತಿ ಧರ್ಮ ನೋಡದೆ ಸಹಕಾರ ಮಾಡುತ್ತಾರೆ. ಇದೇ ಮೊದಲ ಬಾರಿಗೆ ಇಂತಹದೊಂದು ಸುದ್ದಿ ನಾನು ಮಾಡುತ್ತಿದ್ದೇನೆ. ನನ್ನ ಎಲ್ಲ ಸುದ್ದಿಮನೆಯ ವೀಕ್ಷಕರಿಗೆ, ಸುದ್ದಿ ಸಾಗರದ ವೀಕ್ಷಕರಿಗೆ, ಮಲೆನಾಡು ರಹಸ್ಯ ವಾರಪತ್ರಿಕೆ ವೀಕ್ಷಕರಿಗೆ ಹಾಗೂ ಸುದ್ದಿ ಸ್ಫೋಟದ ವೀಕ್ಷಕರಿಗೆ ನಾನು ಕೇಳೋದು ಒಂದೇ, ನಿಮ್ಮ ಕೈಯಲಾದಷ್ಟು ಸಹಕಾರ ಮಾಡುವ ಮೂಲಕ ಉಮೇಶ್ ಮಗ್ವೀರವರ ಕುಟುಂಬದ ಜೊತೆಗೆ ನಾವು ಕೈ ಜೋಡಿಸೋಣ.